ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ Spoken english ಕ್ಲಾಸ್ಗೆ ಸ್ವಾಗತ. ನಿನ್ನಿನ ಕ್ಲಾಸ್ನಲ್ಲಿ ನಾವು parts of the human body part 1, ಕೆಲವೊಂದಿಷ್ಟು parts of the human body ಹೆಸರುಗಳನ್ನು ನೋಡಿದ್ದೆವು. ಈಗ ಪಾರ್ಟ್ 2, ಅದರ ಮುಂದುವರಿದ ಭಾಗ. ಫಸ್ಟ್ ಒನ್ is tonsil ಅಂದರೆ ಅಮೃತ ಗಂಟಲು, ಫ್ಯಾರಿಂಕ್ಸ್ ಕಂಠನಾಳ, ಥ್ರಾಟ್ ಅಂದರೆ ಗಂಟಲು, ಸ್ಪೂಟಮ್ ಅಂದರೆ ಉಗುಳು, ಸಲೈವ ಅಂದರೆ ಜೊಲ್ಲು, ಫ್ಲೇಮ್ ಕಫ, ನೋಸ್ ಮೂಗು, ನಾಸ್ಟ್ರಿಲ್ ಮೂಗಿನ ಹೊಳ್ಳೆ. Next one is bridge of nose ಮೂಗಿನ ಕಂಬ, ಸ್ನೀವೆಲ್ ಅಂದರೆ ಸಿಂಬಳ, ಇಯರ್ ಅಂದರೆ ಕಿವಿ, ಲೋಬ್ ಕಿವಿ ಪಟಲ, ಇಯರ್ ಡ್ರಮ್ ಕಿವಿ ತಮಟೆ, ಚೀಕ್ ಕೆನ್ನೆ ಅಥವಾ ಗಲ್ಲ, ಚಿನ್ ಅಂದರೆ ಗದ್ದ, ಬಿಯರ್ಡ್ ಅಂದರೆ ಗಡ್ಡ, ಡಿಂಪಲ್ ಅಂದರೆ ಕೆನ್ನೆಗುಳಿ. ಇವು ಏನಪ್ಪ ಅಂದ್ರೆ parts of the human body. Next examples are neck ಅಂದರೆ ಕುತ್ತಿಗೆ, ಶೋಲ್ಡರ್ ಅಂದರೆ ಹೆಗಲು ಅಥವಾ ಭುಜ, ಆರ್ಮ್ ಅಂದರೆ ತೋಳು, ಆರ್ಮ್ಪಿಟ್ ಅಂದರೆ ಕಂಕಳು. ಇದು ಶೋಲ್ಡರ್ ಅಂದರೆ ಭುಜ, ಆರ್ಮ್ ಅಂದರೆ ತೋಳು, ಆರ್ಮ್ಪಿಟ್ ಅಂದರೆ ಕಂಕಳು, ಹ್ಯಾಂಡ್ ಅಂದರೆ ಕೈ, ಎಲ್ಬೋ ಅಂದರೆ ಮೊಳಕೈ, ರಿಸ್ಟ್ ಅಂದರೆ ಮಣಿಕಟ್ಟು, ಫಿಸ್ಟ್ ಅಂದರೆ ಮುಷ್ಟಿ, ಪಾಮ್ ಅಂಗೈ, ಫಿಂಗರ್ ಬೆರಳು, ಥಂಬ್ ಹೆಬ್ಬೆರಳು, ಫೋರ್ ಫಿಂಗರ್ ತೋರ್ಬೆರಳು, ಲಿಟಲ್ ಫಿಂಗರ್ ಕಿರುಬೆರಳು, ರಿಂಗ್ ಫಿಂಗರ್ ಅಂದರೆ ಉಂಗುರದ ಬೆರಳು, ಮಿಡಲ್ ಫಿಂಗರ್ ನಡುಬೆರಳು, ನಕಲ್ಸ್ ಅಂದರೆ ಬೆರಳಿನ ಗಿಣ್ಣುಗಳು. ಇವು ಏನಪ್ಪ ಅಂದ್ರೆ ನಾವು ನಮ್ಮ ಮಾನವ ದೇಹದ ಭಾಗಗಳ ಹೆಸರುಗಳಾಗಿವೆ. ಎಲ್ಲ ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ಇವುಗಳನ್ನು ಬರೆದುಕೊಳ್ಳಬೇಕು. ನಿಮ್ಮ ನೋಟ್ಬುಕ್ನಲ್ಲಿ ಇವು ಅತಿ ಉಪಯುಕ್ತವಾಗುತ್ತವೆ. Next example sir nail ಉಗುರು, ಸ್ಟಮಕ್ ಅಂದ್ರೆ ಹೊಟ್ಟೆ, ನಾವೆಲ್ ಹೊಕ್ಕಳು, ಅಬ್ಡೋಮೆನ್ ಕಿಬ್ಬೊಟ್ಟೆ, ನೀ ಮೊಣಕಾಲು, ಚೆಸ್ಟ್ ಎದೆ, ಬ್ಯಾಕ್ ಬೆನ್ನು, ಬ್ಯಾಕ್ಬೋನ್ ಬೆನ್ನು ಮೂಳೆ, ವೇಸ್ಟ್ ಅಂದರೆ ಸೊಂಟ, ಥಾಯ್ ತೊಡೆ, ಲೆಗ್ ಕಾಲು, ಆ್ಯಂಕೆಲ್ ಕಾಲಿನ ಕೀಲು, ಕಾಫ್ ಮೀನುಖಂಡ, ಫೋರ್ಲೆಗ್ ಮುಂಗಾಲು, ಹಿಂಡ್ಲೆಗ್ ಹಿಂಗಾಲು, ಫೂಟ್ ಪಾದ ಅಥವಾ ಹೆಜ್ಜೆ. ಇವು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಮಾನವ ದೇಹದ ಭಾಗಗಳಾಗಿವೆ. Next parts of the body ಯಾವಪ್ಪ ಅಂದ್ರೆ ಈಗ ನೋಡೋಣ. ಹೀಲ್ ಅಂದರೆ ಹಿಮ್ಮಡಿ, ಸೋಲ್ ಅಂಗಾಲು, ಟಿಪ್ಟೋ ತುದಿಗಾಲು, ಟೋ ಕಾಲ್ಬೆರಳು, ಹಾರ್ಟ್ ಹೃದಯ, ಲಂಗ್ಸ್ ಶ್ವಾಸಕೋಶ, ಲಿವರ್ ಪಿತ್ತಜನಕಾಂಗ, ಬೈಲ್ ಪಿತ್ತ, ಥ್ರಾಕ್ಸ್ ಎದೆಗೂಡು, ಟೆಂಡನ್ ಸ್ನಾಯುಮಂಡಲ, ಸ್ಕಿನ್ ಚರ್ಮ, ಸ್ಕೆಲೆಟನ್ ಅಸ್ಥಿಪಂಜರ, ಜಾಯಿಂಟ್ ಕೀಲು, ಪಲ್ಸ್ ನಾಡಿ, ಬೋನ್ ಅಂದರೆ ಮೂಳೆ. ಇವು ಏನಪ್ಪ ಅಂದರೆ ಕೆಲವೊಂದಿಷ್ಟು ಮಾನವ ದೇಹದ ಭಾಗಗಳಾಗಿವೆ. ಇವುಗಳಿಗೆ english ನಲ್ಲಿ parts of the human body ಎಂದು ಕರೆಯುತ್ತಾರೆ. ನಾನು ನಿನ್ನೆಯ ಕ್ಲಾಸ್ನಲ್ಲಿ ಪಾರ್ಟ್ 1 ಕೆಲವೊಂದಿಷ್ಟು ಹೇಳಿದ್ದೆ, ಈಗ ಕೂಡ ಕೆಲವೊಂದಿಷ್ಟು ಹೇಳಿದ್ದೇನೆ. ಇವು ಅತಿ ಉಪಯುಕ್ತವಾಗಿವೆ. ಎಲ್ಲ ವಿದ್ಯಾರ್ಥಿಗಳು ಇವುಗಳನ್ನು ನಿಮ್ಮ ನೋಟ್ಬುಕ್ನಲ್ಲಿ ಬರೆದುಕೊಳ್ಳಬೇಕು. ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಇವುಗಳನ್ನು ಬರೆದುಕೊಳ್ಳಬೇಕು, ಬರೆದುಕೊಂಡು ಬೈಹಾರ್ಟ್ ಮಾಡಬೇಕು. Thank you for watching.